ವ್ಯಾಪಕವಾಗಿ ಕಾರ್ಯಕರ್ತರು, ಯುವಕರು, ಅತ್ಯಂತ ಪ್ರಮುಖವಾದಂಥ ನಾಯಕರೆಲ್ಲ ಅತ್ಯಂತ ಉತ್ಸಾಹದಿಂದ ಈ ನಾಮಪತ್ರಿಕೆ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ವ್ಯಾಪಕ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು, ಗೃಹ ಮಂತ್ರಿಗಳು, ಅನೇಕ ಜನ ನಾಯಕರು ಬಂದು ಮತ್ತು ನಮ್ಮೆಲ್ಲ 8 ವಿಧಾನಸಭಾ ಕ್ಷೇತ್ರದ ಶಾಸಕರು, ಮಾಜಿ ಶಾಸಕರು, ಮಾಜಿ ಲೋಕಸಭೆ ಮಾಜಿ ಸದಸ್ಯರು, ಅತ್ಯಂತ ಪ್ರಮುಖ ನಾಯಕರೆಲ್ಲ ಭಾಗವಹಿಸಿ ವ್ಯಾಪಕ ಬೆಂಬಲ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ಉತ್ಸಾಹದ ಅಲೆ ಎದ್ದಿದೆ. ಇದರಿಂದ ವಾತಾವರಣ ನೋಡಿದಾಗ ಕಾಂಗ್ರೆಸ್ ಪಕ್ಷ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಬಹುಮತದಿಂದ.
ಸರ್,
ಸರ್, ನಾಮಿನೇಷನ್ ಫೈಲ್ ಮಾಡೋ ದಿನನೇ ಯಾಕೆ ಸುನೀಲ್ ಬೋಸ್ ಗೋ ಬ್ಯಾಕ್ ಅನ್ನುವಂತಹ ಭಿತ್ತಿ ಪತ್ರಗಳನ್ನ ಕಾಣ್ತಾ ಇದೆ?
ಗೋ ಬ್ಯಾಕ್ ಅನ್ನೋಂಥ ಒಂದು ಪೋಸ್ಟರ್, ಭಿತ್ತಿಪತ್ರ ಅಂತ
ರೀಸನ್ ಏನ್ ಸರ್? ಇನ್ನೂ ಕೂಡ ಕಾಂಗ್ರೆಸ್ ಅಲ್ಲಿ ಅಸಮಾಧಾನ ಆಗಿಲ್ಲ ಸರ್.
ಲೋಗೋ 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 ಕೆಳ ಅಣ್ಣ, ಒಂಚೂರು ಕೆಳಗೆ.
ಪ್ರಜಾಸತ್ತಾತ್ಮಕ ನಂಬಿಕೆಗಳಲ್ಲಿ ವಿಷಯಗಳಲ್ಲಿ ನಂಬಿಕೆ ಇಟ್ಕೊಂಡಿವಲ್ಲ, ಯಾರೂ ಹೇಳಿಲ್ಲ, ಯಾರೋ ಪಿತೂರಿ ಮಾಡಿರೋದು, ಯಾವನೋ ಒಬ್ಬ ಇದು ಸರಿ ಇಲ್ದಿರೋರು. ಇಡೀ ಕ್ಷೇತ್ರನೇ ಎದ್ದು ಕೂಗುವಾಗ ಸುಮ್ಮನೆ ಯಾಕೆ ಸುದ್ದಿ ಮಾಡ್ತೀನಿ? ಏನು ಇದೆಯಾ?
ಅಂದ್ರೆ ಬಿಜೆಪಿ ಅವ್ರು ಮಾಡಿರೋದಕ್ಕೆ ಷಡ್ಯಂತ್ರ ಅಂತನಾ?
ಅಂದ್ರೆ ಪಿತೂರಿ ಅಲ್ವಾ ಇದು? ಯಾರು ಹೇಳಿದ್ದಾರೆ? ಇಡೀ 8 ಕ್ಷೇತ್ರನೂ ಪ್ರವಾಸ ಮಾಡಿದ್ವಿ ನಾವು, ಕಾರ್ಯಕರ್ತ ಸಭೆ ನಡೆದು, ಬೃಹತ್ ಸಭೆಗಳದು ನಿಮ್ಮೇ ರಿಪೋರ್ಟ್ ಮಾಡಿದ್ದೀರಿ. ಇದು ಪಿತೂರಿ ಅಲ್ವಾ? I condemn all this type of behaviour in democracy.
FIR ಆಗಿದೆ, ದೂರು ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ.
FIR ಕೊಟ್ಟಿದ್ದಾರೆ.
ಪಕ್ಷ ನೋಡ್ಕೊಳುತ್ತೆ ಅಂದಲ್ಲ, ಅದೆಲ್ಲ ಪಕ್ಷ ನೋಡ್ಕೊಳ್ಳುತ್ತೆ.
Thank you sir.
Thank you sir.